ಎಲ್ಲ ಕಾರ್ಯಕರ್ತರು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ದಯಮಾಡಿ ಕೆಳಗಡೆ ಹೋಗ್ಬೇಕು. ಕೈ ಮುಗಿತೀನಿ ತಮ್ಮೆಲ್ಲ. ಕಾರ್ಯಕ್ರಮ ಕಾರ್ಯಕರ್ತರು ತಮ್ಮಲ್ಲಿ ಕಳಕಳಿಯ.
ನಿಜವಾಗ್ಲೂ ನನ್ನ ಜೀವನದ ಸಾರ್ಥಕ ಆಯಿತು ಅನ್ನೋ ಅಷ್ಟು ಭಾವನೆ ನನ್ನಲ್ಲಿ. ತಾವೆಲ್ಲರೂ ಒಂದಾಗಿ ಜೊತೆಯಾಗಿ ಸೇರಿದ್ರೆ ನಮ್ಮ ಗೆಲುವು ನಿಶ್ಚಿತ ಅಂತ ನಾನು ತಮ್ಮೆಲ್ಲರಿಗೂ ಹೇಳ್ತೀನಿ. ತಾವು ನೀವು ಹಾಕುವ ಒಂದೊಂದು ಓಟು, ನೀವು ನಿಮ್ಮ ಒಬ್ಬೊಬ್ಬರಿಗೂ ಸಾವಿರ ಸಾವಿರ ಓಟ್ ಹಾಕಷ್ಟು ಹಾಕಿಸುವಷ್ಟು ಶಕ್ತಿ ತಮ್ಮಲ್ಲಿ ಎಲ್ಲರಲ್ಲೂ ಇದೆ. ತಾವು ಆ ಓಟು ಯಾಕೆ ಕೊಡ್ತಿದ್ದೀರಿ? ನಮ್ಮ ದೇಶದ ರಕ್ಷಣೆಗಾಗಿ ಕೊಡ್ತಿದ್ದೀರಿ ಅಂತ ತಾವೆಲ್ಲರೂ ಸಂತೋಷದಿಂದ ಎದೆ ತಟ್ಟಿ ಹೇಳ್ಕೊಳ್ಬೋದು. ಯಾತಕ್ಕಾಗಿ? ನಮ್ಮ ದೇಶದ ರಕ್ಷಣೆಗಾಗಿ, ನಮ್ಮೆಲ್ಲರ ಮಹಿಳೆಯರ ರಕ್ಷಣೆಗಾಗಿ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಒಳ್ಳೆಯ ವ್ಯಕ್ತಿನ ಆರಿಸಬೇಕಾಗುತ್ತೆ. ಆ ವ್ಯಕ್ತಿ ಯಾರು? ಮೋದಿಜಿ ಅಂತ ತಮ್ಮ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನಮ್ಮ ನಾಯಕ ಹೇಳ್ತಾರೆ ಶಕ್ತಿಗಾಗಿ ಹೋರಾಡ್ತೀನಿ ಅಂತಾರೆ, ಆದ್ರೆ ವಿರೋಧ ಪಕ್ಷದ ನಾಯಕ ಹೋರಾಡ್ತೀನಿ ಅಂತ ಹೇಳ್ತಾರೆ. ಯಾತಕ್ಕಾಗಿ? ಅವರು ಶಕ್ತಿ ಕಂಡ್ರೆ ನಮ್ಮನ್ನೆಲ್ಲ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಇಟ್ಟಿದ್ದಾರೆ ಅಂತೇಳಿ ತಾವು ಮಾಡುವ ತಾವೆಲ್ಲ ಕೇಳಿರ್ಬೋದು. ಹಿರಿಯ ನಾಯಕರು, ಕಾಂಗ್ರೆಸ್ ನಾಯಕರು ಹೇಳಿದ ಅರ್ಥ ತಮಗೆಲ್ಲರೂ ಗೊತ್ತಾಗಿದೆ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಅವರು ನೋಡ್ಕೊಂತಾರೆ ಅಂತ. ಆದ್ರೆ ಹೆಣ್ಣು ಮಕ್ಕಳು ನೋಡೋದ್ರಲ್ಲಿ ಅವ್ರ ಮನೆ ಹೆಣ್ಣು ಮಕ್ಕಳು ಮಾತ್ರ ಗೌರವದಿಂದ ಇದ್ದಾರೆ, ಇನ್ನೊಂದವ್ರು ಯಾರು ಗೌರವದಿಂದ ಇಲ್ಲ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ನಾವೆಲ್ಲ ಸಿಸಿದೆ ಹೇಳೋಣ ಅಂತ ಹೇಳಿ ತನ್ನ ಒಂದು ಗಂಡಿನ ಹಿಂದೆ ಒಬ್ಬ ಹೆಣ್ಣು ಸಹಕಾರ ಕೊಡ್ತಾಳೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ. ನಾನು ಇಷ್ಟು ದಿನ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಮೂವತ್ತು ವರ್ಷಗಳಿಂದ ನಮ್ಮ ಮಾವನವರು ಮತ್ತು ನಮ್ಮ ಯಜಮಾನರು ಸಿದ್ದೇಶ್ವರ ಅವರು ಮಾಡ್ಬೇಕಾದ್ರೆ ನನ್ನ ಅಳಿಲು ಸೇವೆ ಅನ್ಕೊಂಡು ನಾನು ದೇಶಕ್ಕೆ ಸೇವೆ ಮಾಡ್ತಾ ಇದ್ದೆ. ಅದು ಅಳಿಲು ಸೇವೆನ ಈಗ ನನ್ನನ್ನ ಮುಂದೆ ಬಂದು ನೀನು ನಿಮ್ಮ ಸೇವೆಯನ್ನು ದೇಶಕ್ಕೆ ಸೇವೆ ಸಲ್ಲಿಸುವಂತ ಎಲ್ಲ ಕೇಂದ್ರ ನಾಯಕರು ಎಲ್ಲರೂ ಹೇಳಿ ನನಗೆ ಕೊಟ್ಟಿರೋದ್ರಿಂದ ನಾನು ಮುಂದೆ ಬಂದು ಧೈರ್ಯವಾಗಿ ನನ್ನ ನಾನು ನಮ್ಮ ನಿಮ್ಮೆಲ್ಲರ ದನಿಯಾಗಿ ನಿಲ್ತೀನಿ ಅಂತ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಿದ್ದೀನಿ. ಬಂಧುಗಳೇ, ಮೋದಿಜಿ ಅವರೇ ಬೇಕು ಅಂತ ನಾಯಕರು ಬೇಕು ಅಂತ ತಾವೆಲ್ಲರೂ ಅದಕ್ಕೆ ಒಮ್ಮತದಿಂದ ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ತಾವು ಹಾಕಿಸುವ ಕಮಲದ ಗುರುತಿಗೆ ಬಟನ್ ಒತ್ತುವುದರ ಮೂಲಕ ನನ್ನನ್ನು ಆರಿಸಿ ಕಳಿಸಿರಿ. ನಾನು ದೇಶ ಸೇವೆಗೂ ಸಿದ್ಧ ಹಾಗೂ ಅಡಿಗೆ ಮಾಡೋಕ್ಕೂ ಸಿದ್ಧ ಅಂತ ಅವರೆಲ್ಲರಿಗೂ ತೋರಿಸಿಕೊಡ್ತೀನಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ತಾವೆಲ್ಲರೂ ನನ್ನನ್ನು ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಜೈ ಭಾರತ್ ಮಾತೆ.
ಹದಿನೆಂಟು ಗಂಟೆ ಕೆಲಸ ಮಾಡಿ ಒಂದು ದಿನ ಕೂಡ ರಜಾ ತೆಗೆದುಕೊಳ್ಳದೆ ಪ್ರಪಂಚದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಇರೋದ್ರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅನ್ನೋದನ್ನ ನಾವೆಲ್ಲ ಕೂಡ ಮರಿಬಾರದು. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ನಿಮ್ಮ ಪರಿವಾರದ ಓಟನ್ನ ಮೊದಲಾಕಿ, ಆಮೇಲೆ ನಿಮ್ಮ ಬೂತಿನ ಪ್ರತಿಯೊಬ್ಬರು ಕೂಡ ಕರ್ಕೊಂಡ್ಬಂದು ನಿಮ್ಮೆಲ್ಲರ ಮನೆ ಬಾಗಿಲ ಮಗನಾಗಿ ನಿಮ್ಮೆಲ್ಲರ ಋಣ ತೀರಿಸೋಕೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಪ್ರಯತ್ನ ಪಟ್ಟು ಕೆಲಸವನ್ನು ಮಾಡಿ ಇವತ್ತು ಜನಜೊತೆಯಾಗಿ ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಬಹಳ ಜನ ನನಗೆ ಕೇಳ್ತಾರೆ, ನೀವೇ ನಿಲ್ಬೋದಾಯ್ತಲ್ಲ, ನೀವೇ ನಿಲ್ಬೋದಾಯ್ತಲ್ಲ ಅಂತ. ನನ್ನ ಆರೋಗ್ಯ ಸರಿ ಇಲ್ಲ, ಬೇರೆ ಬೇರೆ ಇದರಿಂದ.
ನನ್ನನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ, ಶುಗರ್ ಫ್ಯಾಕ್ಟರಿನ ತಗೊಳ್ಳೋ ಸಾಧ್ಯ ಇಲ್ಲ. ಕಪಟವನ್ನಿಂದ ಏನಾದರೂ ಪ್ರಯತ್ನ ಮಾಡಬಾರ್ದು. ಕಪಟತನ ಬಹಳ ದಿವಸ ನಡೆಯೋದಿಲ್ಲ. ನೋಡ್ತೀನಿ, ನಾನು ಶಿವಪ್ಪನ ಮಗ, ನಾನು ಶಿವಪ್ಪನ ರಕ್ತ, ಆ ಬದ್ಧತೆ, ಆ ಗಟ್ಟಿತನ, ನನ್ನನ್ನು ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೊತೆ ಇರೋರು ಕೆಲವರು ಬಿಟ್ಟು ಹೋಗಿರ್ಬೋದು, ಬಿಟ್ಟು ಹೋಗೋರಿಗೆ ಪಶ್ಚಾತ್ತಾಪ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಯಾರು ಎಲ್ಲೇ ಇರಲಿ, ದೇಶದ ಪ್ರಧಾನಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನೀವು ಬಿಜೆಪಿಗೆ ವೋಟ್ ಕೊಡಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕೇವಲ ಐದ ಪ್ರತಿಪಾದನೆ ಮಾಡತಕ್ಕಂಥ ಸರ್ಕಾರ, ಗ್ಯಾರಂಟಿಗಳನ್ನ ತೋರಿಸಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ, ಗ್ಯಾರಂಟಿಗಳೆಲ್ಲವೂ ಕೂಡ ಈ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ನೆಲ ಕಚ್ಚೆ ಕಚ್ಚುತ್ತೆ, ಗ್ಯಾರಂಟಿಗಳು ನಿಂತೇ ನಿಲ್ತವೆ. ಗ್ಯಾರಂಟಿ ಕೊಟ್ಟು ವೋಟ್ ಪಡೆಯಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನ ವಿಫಲ ಆಗುತ್ತೆ, ಸರ್ಕಾರ ವಿಫಲ ಆಗಿದೆ. ಹರೀಶ್ ಅವರು ಹೇಳಿದ್ರು, ಸರ್ಕಾರ ಮಲಗಿದೆ, ನಿದ್ರಾವಸ್ಥೆಯಲ್ಲಿದೆ, ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟು ಖಜಾನೆ ಖಾಲಿ ಮಾಡಿದೆ, ಅಭಿವೃದ್ಧಿ ಶೂನ್ಯ ಆಗಿದೆ. ಖಂಡಿತ ಕೊನೆ ನೀವು ಯಾವತ್ತೂ ಸರ್ಕಾರ ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಬಾರ್ದು. ಕಿತ್ಕೊಂಡು ಬಂದು ಕ್ಷೇತ್ರದ ಅಭಿವೃದ್ಧಿ ಮಾಡೋ ಕೆಲಸ ನೀವು ಮಾಡಬೇಕು.
ಒಂದು ವಾರದ ಕೆಳಗೆ ಮಾನ್ಯ ಶಿವಶಂಕರ್ ಅವರು ಅವ್ರ ಮನೆಗೆ ಆಹ್ವಾನಿಸಿ ಯಾರ್ಯಾರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದಿಂದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ವಿ ಅವ್ರನ್ನೆಲ್ಲ ಮಾತಾಡಿಸಿ ಈ ಬಾರಿ ಗಾಯತ್ರಿ ಸಿದ್ದೇಶ್ ಅವರಿಗೆ ಬೆಂಬಲಿಸಲೇಬೇಕು, ಅದರಿಂದ ದಾವಣಗೆರೆ ಜಿಲ್ಲೆಗೆ ಏನೇನು ಉಪಯೋಗಗಳಾಗ್ಬೋದು ಅನ್ನೋದನ್ನು ತುಂಬಾ ಮನವರಿಕೆ ಮಾಡ್ಕೊಡೋ ಪ್ರಯತ್ನ ಮಾಡಿದ್ರು. ನಾನು ರವಿಕುಮಾರ್ ಅವರಿದ್ರೆ ಕೆಲವು ವಿಚಾರಗಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಅವ್ರಿಗೆ ಹೋದ್ರು ಕೆಲವು ವಿಚಾರಗಳನ್ನ ದೆಹಲಿ ಮುಟ್ಸೋದಿತ್ತು, ಆ ವೇದಿಕೆಯಲ್ಲಿ ಮುಟ್ಸೋ ಪ್ರಯತ್ನ ಮಾಡ್ತೀನಿ. ಶಿವಶಂಕರ್ ಅವರು ಹೇಳಿದ್ಮೇಲೆ ಆಲೋಚನೆ ಮಾಡಿದೆ, ನಾನು ಬರೇ ರಾಜಕಾರಣದಲ್ಲಿರೋನಲ್ಲ, ಕೆಲವರು ಗೊತ್ತಿದೆ ರೈತ ಪರವಾದ ವಿಷಯಗಳಲ್ಲಿರೋನು, ಸಂವಿಧಾನಕ್ಕೆ ಜನ ಮನುಷ್ಯತ್ವಕ್ಕೆ ಅನ್ಯಾಯ ಆದಾಗೆಲ್ಲ ಧ್ವನಿ ಎತ್ಕೊಂತ ಬಂದರು. ಈ ದಿಕ್ಕಿನಲ್ಲಿ ಬರ್ತಾ ಶಿವಶಂಕರ್ ಅವ್ರ ಸಲಹೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಆದ್ರೆ ಮಾನ್ಯ ಸಿದ್ದೇಶ್ ಅವರು ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ ನಮ್ಮ ಕಾರಿನವರಲ್ಲಿ ಮನೆಗೆ ಬಂದು ಭೇಟಿ ಮಾಡಿ ತುಂಬಾ ಪ್ರೀತಿಯಿಂದ ಮತ ಕೇಳಿದ್ದಾರೆ, ಬೆಂಬಲ ಕೇಳಿದ್ದಾರೆ. ಸಿದ್ದೇಶ್ ಅವರು ನಮ್ಮ ಮನೆಗೆ ಬರ್ತಾ ಇದ್ರು, ನಾನ್ ಕಾಂಗ್ರೆಸ್ ಕಡೆಗೆ ಹೋಗ್ತಾ ಇದ್ದೆ. ಇವ್ರು ನಮ್ಮನ್ನು ಪ್ರೀತಿಸ್ತಾ ಇದ್ರು, ನಾವು ಸೆಕ್ಯುಲರ್ ಸಿದ್ಧಾಂತಕ್ಕೆ ಬೆಂಬಲ ಕೊಡ್ಬೇಕು ಅಂತ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ವಿ. ಈ ನಮ್ಮ ಜೊತೆಗಿರೋರು, ಈ ನಮ್ಮ ಜೊತೆಗಿರೋ ನಿಮ್ ತೀರ್ಮಾನ ಯಾವಾಗಲೂ ಇಂಥದೇ ಅಲ್ಲ, ನೀವು ಮುಂದಕ್ಕೆ ಬರಲ್ಲ, ನಮ್ಮನ್ನು ಮುಂದಕ್ಕೆ ಬರಲ್ಲ ಅಂತ ಅವ್ರ ಒತ್ತಡ ಜಾಸ್ತಿ ಆಗಿ ಶುರುವಾಯಿತು. ಬಿಜೆಪಿಗೆ ಸೇರ್ರಿ ಸೇರ್ರಿ ಸೇರ್ರಿ. ಈಗ ಸೈಕಲ್ ಆದ್ರೆ ಜಲ್ದಿ ಟರ್ನ್ ಮಾಡ್ಕೋಬಹುದು, ಆಟೋನು ಟರ್ನ್ ಮಾಡ್ಕೋಬಹುದು, ಮೂವತ್ತಾರು ಗಾಡಿ ಗಾಡಿ ಜಲ್ದಿ ಟರ್ನ್ ಮಾಡ್ಕೊಳಕ್ಕಾಗತ್ತ? ನಮ್ಮ ತಾತ ಪಟೇಲ್ ಹಾಲಪ್ಪನವರು ಎಂ ಆರ್ ಐ ಮೆಂಬರ್ ಆಗಿದ್ರು. ನಮ್ಮ ದೊಡ್ಡಪ್ಪ ಈಗಾಗಲೇ ನನಗೆ ನೂರಾರು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಈವರೆಗೂ ಬಂದದ್ದು ಹೆಂಗೆ, ಈ ಇನ್ ಮುಂದೆ ಹೆಂಗೆ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ನಾವು ಎಲ್ಲೇ ಇದ್ರು ಕೂಡ ಗಾಯತ್ರಿ ಸಿದ್ದೇಶ್ ಅವ್ರಿಗೆ ಚುನಾವಣೆಗೆ ಬೆಂಬಲ ಕೊಡ್ತಾ ಇದೀವಿ. ಇನ್ ಕೆಲವರೆಲ್ಲ ಬಿಜೆಪಿ ಸೇರ್ಬಿಡ್ಬೇಕು ಅಂತ ನಮ್ಮ ಕೆಲವರೆಲ್ಲ ಹೇಳ್ತಾ ಇದ್ರು. ಅವ್ರು ಅವಾಗಲೂ ಕಾಂಗ್ರೆಸ್ ಸಪೋರ್ಟ್ ಮಾಡದೆ ಕಾಂಗ್ರೆಸ್ ಸೇರ್ಬಿಡ್ಬೇಕು ಸೇರ್ಬಿಡ್ಬೇಕು ಅಂತ ಹೇಳ್ತಾ ಇದ್ರು. ಎಲ್ಲರೂ ಮೋದಿ ಮುಖ ನೋಡಿ ಮೋದಿ ಮುಖ ನೋಡಿ ಅಂತ ಹೇಳ್ತಿರ್ತಾರೆ. ನಮ್ಮ ವೀರೇಶ್ ಅವ್ರು ಹೇಳಿದ್ರು, ಅವ್ರಿಗೂ ನಮಗೂ ಬಹಳ ಸಲ ಚರ್ಚೆ ಆಗೈತಿ. ಈಗ ಅದ್ನ ಹೇಳಂಗಿಲ್ಲ, ಅದನ್ನೆಲ್ಲ ಈ ವೇದಿಕೆಯಲ್ಲಿ ಹೇಳಂತ ಸಂಗತಿ ಅಲ್ಲ. ಮೋದಿ ಅವ್ರ ಮುಖ ನೋಡಿ.
ಪಾರ್ಟಿ ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಒಂದು ಲಕ್ಷ ಮತಗಳು ಹರಿಹರದಲ್ಲಿ, ಒಂದು ಲಕ್ಷ ಮತಗಳು.
ಬರ್ತವೆ ಅಂತ ಹೇಳಿ ನಿಮ್ಮೆಲ್ಲರ ಉತ್ಸಾಹವನ್ನು ನೋಡಿದಾಗ ನನಗೆ ಅನ್ಸುತ್ತೆ. ನನಗೆ ಗೊತ್ತಿದೆ, ಕಾಂಗ್ರೆಸ್ ಅಂದ್ರೆ ಬರ, ಕಾಂಗ್ರೆಸ್ ಅಂದ್ರೆ ಬರ ಬರೋದು ಗ್ಯಾರಂಟಿ, ಬಿಜೆಪಿ ಮತ್ತು ಜೆಡಿಎಸ್ ಅಂದ್ರೆ ಮಳೆ ಬರೋದು ಗ್ಯಾರಂಟಿ. ನೋಡಿ, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ರು, ಮಳೆ ವಿಪರೀತ ಕರ್ನಾಟಕ ರಾಜ್ಯದಲ್ಲಿ ಬಂತೋ ಬರ್ಲಿಲ್ವೋ? ಬಂತು ಅನ್ನೋ ಸ್ವಲ್ಪ ಕೈಯಲ್ಲಿ ಬಂತು, ಮಳೆ ಬಂತು, ವಿಪರೀತ ಎಲ್ಲಿ ಮಳೆ, ಎಲ್ಲ ಕೆರೆ ಕಟ್ಟೆ ನದಿ ಡ್ಯಾಮ್ ಎಲ್ಲ ತುಂಬಿದ್ದು. ಈಗ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ನಮಗೆ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ಅನ್ನೋ ಸ್ವಲ್ಪ ಕೈಯಲ್ಲಿ ಮಾಡಿ. ಇದು ಕಾಂಗ್ರೆಸ್ ಸರ್ಕಾರದ ಆಡಳಿತದ ವೈಖರಿ. ಅದಕ್ಕೆ ನಾನು ಹೇಳ್ತೇನೆ, ಕುಡಿಯೋದಕ್ಕೆ ನೀರು ಕೊಡಕ್ಕಾಗದೆ ಇರ್ತಕ್ಕಂಥ, ರಸ್ತೆಗಳಲ್ಲಿ ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆಗೆ ಒಂದು ಬುಟ್ಟಿ ಮಣ್ಣು ಹಾಕದೇ ಇರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬೇಕಾ ಅನ್ನೋದು ಪ್ರಶ್ನೆ ಮಾಡ್ತಿದೆ. ಬೇಡ ಅಂತ ಜನ ಆಲ್ರೆಡಿ ನಿರ್ಧಾರ ಮಾಡಿದರೆ ಇಪ್ಪತ್ತಾರಕ್ಕೆ ಮತ್ತು ಏಳನೇ ತಾರೀಕಿಗೆ ಬಟನ್ ಅನ್ನ ಒತ್ತೋದಕ್ಕೆ ನೀವೆಲ್ಲರೂ ಸಿದ್ಧರಾಗಿದ್ದೀರಿ. ಅದಕ್ಕೆ ನಾನು ಹೇಳಿದೆ, ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವತ್ತೂ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ, ಅದು ದೇಶದಲ್ಲೂ ಆಗಿಲ್ಲ.
ಈಗಾಗಲೇ ಇಡೀ ದೇಶದ ರಾಜಕೀಯ ಲೆಕ್ಕಾಚಾರ ಲೆಕ್ಕಾಚಾರ ಶುರುವಾಗಿದೆ. ಅದೇ ರೀತಿ ದಾವಣಗೆರೆ ಲೋಕಸಭಾ ಲೆಕ್ಕಾಚಾರ ಶುರುವಾಗಿದೆ. ನನಗನ್ಸುತ್ತೆ ದಾವಣಗೆರೆ ಜಿಲ್ಲೆಯಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ರಾಜಕೀಯ ಲೆಕ್ಕಾಚಾರ ಹರಿಹರದಲ್ಲಿ ಶುರುವಾಗಿದೆ ಅಂತ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಎರಡು ಶಕ್ತಿಗಳ ಸಮ್ಮಿಲನ, ನಮ್ಮ ಎರಡು ಪಕ್ಷದವರು ಸೇರಿದ್ರೆ ಇಲ್ಲಿ ಒಂದು ಕಾಲು ಲಕ್ಷಕ್ಕಿಂತ ಹೆಚ್ಚು ಓಟ್ ಬೀಳಲು ಯಾವುದೇ ಅನುಮಾನ ಇಲ್ಲ. ಇದನ್ನು ಯಾರು ಬೇಕಾದ್ರೂ ಈ ಲೆಕ್ಕಾಚಾರವನ್ನು ಹೇಳ್ತಾರೆ. ಅದಕ್ಕೆ ನಮಗೆ ಇವತ್ತಿನಿಂದ ಕೇವಲ ಒಂದು ತಿಂಗಳು ಸಮಯ ಇದೆ, ಕೇವಲ ಒಂದು ತಿಂಗಳು ಸಮಯ, ಮೂವತ್ತು ದಿವಸ. ನರೇಂದ್ರ ಮೋದಿ ಅವರ ಸಾಧನೆಗಳನ್ನು ಹೇಳ್ತಾ ಹೋದ್ರೆ ನಾಳೆ ಇಷ್ಟು ತನಕ ಹೇಳ್ಬೋದು. ಖಂಡಿತವಾಗಿ ಮತ್ತೆ ಗೆಲ್ಲುವಂತ ಸಾಮರ್ಥ್ಯ ಈ ಕಾರ್ಯಕರ್ತರಿಗಿದೆ ಬಂಧುಗಳೇ. ಹಾಗಾಗಿ ನಾವೆಲ್ಲ ಬಿಜೆಪಿ ಜೆಡಿಎಸ್ ನ ಕಾರ್ಯಕರ್ತರು ಅತಿ ಹೆಚ್ಚು ಶ್ರಮವನ್ನು ಪಟ್ಟು ಒಂದು ತಿಂಗಳ ಕಾಲ ಹೋರಾಟವನ್ನು ಮಾಡಿ ಇಲ್ಲಿ ಗಾಯತ್ರಿ ಸಿದ್ದೇಶ್ವರಿಗೆ ಹರಿಹರದಿಂದ ಹೆಚ್ಚು ಮತವನ್ನು ಕೊಡಿಸೋಣ ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ಭಾರತ್.
ಇಲ್ಲ ಅಂತೇಳಿ ಛಲ ದೇವೇಗೌಡರು ದೇಶದ ಅಭಿವೃದ್ಧಿ, ದೇಶದ ಏಳಿಗೆ, ದೇಶದ ನೆಚ್ಚಿನ ನಾಯಕನಾಗ್ತಕ್ಕಂಥ ಶಕ್ತಿ, ವಿಶ್ವಕ್ಕೆ ದಾರಿಯನ್ನು ತೋರಿಸ್ತಕ್ಕಂಥ ಶಕ್ತಿ ಇವತ್ತು ಯಾರಿಗಾದರೂ ಇದ್ರೆ ಅದು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಗೆ. ಹಾಗಾಗಿ ನನ್ನ ಎಲ್ಲ ವಿಚಾರಗಳನ್ನ ಬದಿಗೊತ್ತಿ ದೇಶದ ದೃಷ್ಟಿಯಿಂದ, ಭಾರತೀಯರ ದೃಷ್ಟಿಯಿಂದ ನಾನು ದೇವೇಗೌಡ ದೇವೇಗೌಡರ ವಿರೋಧ ಇದ್ರೂ ಕೂಡ ನಾನು ಇವತ್ತು ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸ್ತೇನೆ ಅಂತೇಳಿ ಏನು ಅವರು ಇವತ್ತು ದೇಶದಲ್ಲಿ ಎನ್ ಡಿ ಎ ಸೇರಿದ ಕಾರಣ, ಅದೇ ರೀತಿ ಇನ್ನೂ ಕೂಡ ಅನೇಕ ವರ್ಷಗಳಿಂದ ವಿರೋಧದಲ್ಲಿ ರಾಜಕೀಯ ಮಾಡಿದಂತ ಶಿವಶಂಕರ್ ಅವರು ಕೂಡ ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ನಾನು ಕೂಡ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಸನ್ಮಾನ್ಯ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರನ್ನ ಅಧಿಕ ಮತದಿಂದ ಗೆಲ್ಲಿಸ್ತೀನಿ, ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ತೀನಿ ಅಂತೇಳಿ ಪಣ ತೊಟ್ಟಂತ ಆತ್ಮೀಯರಾದಂತಹ ಎಚ್ ಎಸ್ ಶಿವಶಂಕರ್ ಅವರೇ, ಸ್ಪರ್ಧೆ ಆದಂತ ಬಹಳಷ್ಟು ಚುನಾವಣೆಗಳಲ್ಲಿ ಹರಿಹರದಲ್ಲಿ ಸಮಬಲವಾದಂತ ಹೋರಾಟ ನಡೆದಿರ್ತಕ್ಕಂಥದ್ದು ನಿದರ್ಶನಗಳು ಬಹಳ ಇದೆ. ತಾವೆಲ್ಲ ಹಳೆಯದನ್ನ ಯೋಚನೆ ಮಾಡಿ, ವಿಚಾರ ಮಾಡಿ. ಈ ಚುನಾವಣೆ ಇನ್ನೂ ಒಂದು ತಿಂಗಳಿದೆ. ಇವತ್ತಿಗೆ ಒಂದು ತಿಂಗಳು ಒಂದು ತಿಂಗಳು ಕಳೆದ ನಂತರ ನಾವು ಮತದಾನಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಆರನೇ ತಾರೀಕು, ಮತದಾನ ಮೇ ಏಳು. ಬಂಧುಗಳೇ, ನಾವಿಬ್ಬರು ಒಂದಾಗ್ಬಿಟ್ಟಿದ್ದೀವಿ, ನಮ್ಗೆ ಯಾರು ಬಗ್ಸೋರಿಲ್ಲ ಅಂತಕ್ಕಂಥ ವಿಚಾರ ನಮ್ಮ ಯಾವೊಬ್ಬ ಕಾರ್ಯಕರ್ತರ ತಲೆಗೂ ದಯವಿಟ್ಟು ಬರೋದು ಬೇಡ.
ಈ ಒಂದು ದಾವಣಗೆರೆ ಲೋಕಸಭೆಯ ಚುನಾವಣೆ ಅಂಗವಾಗಿ ಈ ದಿವಸ ಮೈತ್ರಿಕೂಟ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೆರಡು ಪಕ್ಷಗಳು ಸೇರ್ಕೊಂಡಿದ್ದಾವೆ. ಅದರಲ್ಲಿ ಸಹ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಸಹ ಈ ಹಿಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾನ್ಯ ಸನ್ಮಾನ್ಯ ದೇವೇಗೌಡರು ಹಾಗೂ ನಮ್ಮ ರಾಜ್ಯದ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಒಂದು ಪಕ್ಷಕ್ಕೆ ನಾವು ಎನ್ ಡಿ ಎಗೆ ಅಲಯನ್ಸ್ ಆಗಿ ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹರಿಹರದಲ್ಲಿ ಸಹ ನಮ್ಮ ನಾಯಕರು, ನಮ್ಮ ಶಾಸಕರು, ಮಾಜಿ ಶಾಸಕರು ಶಿವಶಂಕರ್ ಅವರು ಏನು ಹರಿಹರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಏನು ಘೋಷಣೆ ಆಗಿದೆ, ಅದನ್ನು ನಾವು ಹರಿಹರದಲ್ಲಿ ಒಂದು ದೊಡ್ಡ ಬೃಹತ್ ಸಭೆ ಮಾಡಿ ಎರಡೂ ಪಕ್ಷದ ಕಾರ್ಯಕರ್ತರ ಇಲ್ಲಿ ಸಮ್ಮಿಲನ ಮಾಡಿ ಅವರೊಟ್ಟಿಗೆ ನಾವು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಅವರಿಗೆ ಒಂದು ಅಧಿಕೃತವಾಗಿ ಘೋಷಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ನಾಯಕ ಆ ನಿಟ್ಟಿನಲ್ಲಿ ಇವತ್ತು ಏನೋ ಒಂಥರ ಇಲ್ಲಿ ಒಂದು ಉತ್ಸವದ ವಾತಾವರಣ ಅಂದ್ರೆ ಎರಡು ನನಗೆ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಏನಪ್ಪಾ ಅಂತಂದ್ರೆ ಬಹುಶಃ ಜೆ ಡಿ ಎಸ್ನವರಿಗೂ ಬಿಜೆಪಿಯವರಿಗೂ ಈ ಒಂದು ಉತ್ಸಾಹ ಮೂಡಿ ಬಂದಿದೆ ಇವತ್ತು ಇಷ್ಟೊಂದು ಜನ ನೋಡಿ ಸಮ್ಮೇಳನದಿಂದ.